ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಆಗಸ್ಟ್ 8. ಮೈಸೂರಿನ ಮಹಾರಾಜ ಗ್ರೌಂಡ್ನಲ್ಲಿ ಇದೇ ಆಗಸ್ಟ್ 9ರಂದು ನಡೆಯಲಿರುವ ಕಾಂಗ್ರೆಸ್ ಜನಾಂದೋಲನ ಸಮಾವೇಶಕ್ಕೆ ಅಶೋಕಪುರಂನಿಂದ ಹೆಚ್ಚಿನ ಸಂಖ್ಯೆಯ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಭಾಗವಹಿಸಿ ಇದನ್ನು ಯಶಸ್ವಿಯಾಗಿಸಬೇಕೆಂದು ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಮಾಜಿ ಮೇಯರ್ ಪುರುಷೋತ್ತಮ್ ರವರು ಪತ್ರಿಕಾಗೋಷ್ಠಿ ನಡೆಸಿ ಶ್ರೀಗರಿ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರುಗಳಾದ ಪಲ್ಲವಿ ಬೇಗಂ, ಭುವನೇಶ್ವರಿ, ಕಾಂಗ್ರೆಸ್ ಮುಖಂಡರುಗಳಾದ ಮಹೇಶ್, ಶ್ರೀಧರ್, ಆಟೋ ಪುಟ್ಟರಾಜು, ಮಂಜೂರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಮಾಜಿ ಮೇಯರ್ ಪುರುಷೋತ್ತಮ್ ಅಂತೇಳಿ, ನನ್ನ ಜೊತೆಯಲ್ಲಿ ಮಹೇಶ್ ಅವರಿದ್ದಾರೆ, ಮಂಜುನಾಥ್ ಅವರಿದ್ದಾರೆ, ಪುಟ್ಟರಾಜ್ ಅವರಿದ್ದಾರೆ, ರವಿ ಅವರಿದ್ದಾರೆ, ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಭುವನೇಶ್ವರಿ ಮತ್ತು ಬೇಗಂಪಲ್ಲಿ ಅವರು ಕೂಡ ನನ್ನ ಜೊತೆಲಿ ಇವತ್ತು ಬಂದಿದ್ದರು. ನಾಳೆ ದಿನಾಂಕ 9/8/2024ರಂದು ಜನಾಂದೋಲನ ಕಾರ್ಯಕ್ರಮಕ್ಕೆ ಅಶೋಕ್ಪುರಂನಿಂದ ಎಲ್ಲ ಕಾಂಗ್ರೆಸ್ ಬಳಗದವರು ಕೂಡ ಬೆಂಬಲವನ್ನು ಸೂಚಿಸಬೇಕು ಅಂತೇಳಿ ಪತ್ರಿಕಾಗೋಷ್ಠಿನ ಕರೆದಿರ್ತಕ್ಕಂಥದ್ದು. ಮತ್ತು ಈ ಪತ್ರಿಕಾಗೋಷ್ಠಿ ಉದ್ದೇಶ ಮತ್ತು ನಾಳೆ ಕಾರ್ಯಕ್ರಮಕ್ಕೆ ಯಾತಕ್ಕೆ ಅಶೋಕ್ಪುರಂ ಅದಕ್ಕೆ ಬೆಂಬಲವನ್ನು ಕೊಡ್ತಾ ಇರೋಂಥ ಕಾರಣಗಳಿದೆ ಕೆಲವರು. ಏನು ಬೆಂಗಳೂರಿನಿಂದ mysuru ತನಕ ಬರ್ತಿರ್ತಕ್ಕಂಥ ಅದು JDS ಇರ್ಬೋದು, BJP ಇರ್ಬೋದು, ಅವರ ಮೈತ್ರಿ ಸಂಘಟನೆ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಯಾವುದೇ ನೈತಿಕತೆ ಇಲ್ಲ. ಆ ಯಾವ ಮುಖ್ಯಮಂತ್ರಿಗಳಿದ್ದಾರೆ ಈ ರಾಜ್ಯದಲ್ಲಿ, JDS ಕೂಡ 3 ಬಾರಿ ಮುಖ್ಯಮಂತ್ರಿ ಆಗಿದೆ, 3-4 ಬಾರಿ, BJPನೂ ಕೂಡ 3-4 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರು ನಿಜವಾಗೂ ಕೂಡ ಅವ್ರಿಗೆ ನೈತಿಕತೆ ಇದ್ದರೆ ಅವರ ಆಡಳಿತದ ಅವಧಿಯಲ್ಲಿ ಎಷ್ಟು ಭ್ರಷ್ಟಾಚಾರ ನಡೆದಿದೆ, ಎಷ್ಟು ಅತ್ಯಾಚಾರ ನಡೆದಿದೆ, ಎಷ್ಟು ಲೈಂಗಿಕ ಹಗರಣ ನಡೆದಿದೆ, ಇವೆಲ್ಲವನ್ನು ಕೂಡ ಅವ್ರು ತುಲನೆ ಮಾಡಿದ್ರೆ ನಿಜಕ್ಕೂ ಕೂಡ ನಾಚಿಕೆಗೇಡು ಅವ್ರಿಗೆ. ಅದು BJP ಇರ್ಬೋದು, JDS ಇರ್ಬೋದು, ಯಾರ ವಿರುದ್ಧ ಅವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಒಂದು ಷಡ್ಯಂತ್ರ ಇದೆ. ಯಾವ ಶೋಷಿತ ಸಮಾಜದ ಒಬ್ಬ ನಾಯಕರು ಆಡಳಿತಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ರೀತಿ ಪಿತೂರಿಯನ್ನು ಮಾಡ್ತಕ್ಕಂಥದ್ದು ಮತ್ತು ಅವರ ದಕ್ಷತೆಗೆ ಮತ್ತು ಅವರ ಗೌರವಕ್ಕೆ ಅಗೌರವ ತರತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಮೇಲ್ವರ್ಗದ ಜನರ ಇದೊಂದು ರೀತಿ ಏನ್ ಹೇಳ್ತಾರೆ ಇದಕ್ಕೆ ಅಂದ್ರೆ ದಬ್ಬಾಳಿಕೆ ಮತ್ತು ಈ ದೌರ್ಜನ್ಯ ಅಂತ ಹೇಳ್ಬೇಕಾಗ್ತದೆ. ಈಗ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಪರವಾಗಿ ನಾವು ಯಾತಕ್ಕೆ ನಿಂತಿದ್ವಿ, 2006ರಿಂದನೂ ಕೂಡ ಕಾಂಗ್ರೆಸ್ ಅವರು ಬಂದ ದಿನದಿಂದನೂ ಕೂಡ ಈ ದಲಿತ ಸಂಘಟನೆಯವ್ರ ಪರವಾಗಿ ನಿಂತಿದೆ. ಅವ್ರನ್ನ ಯಾವತ್ತೂ ಕೂಡ ಅಗೌರವ ಕಂಡಿಲ್ಲ. ಅವ್ರು ಮಾಡಿರ್ತಕ್ಕಂಥ 2013ರಿಂದ 18 ತನಕನೂ ಕೂಡ ಉತ್ತಮವಾದಂಥ ಆಡಳಿತವನ್ನು ಕೊಟ್ಟಿರ್ತಕ್ಕಂಥದ್ದು ಇಡೀ ರಾಜ್ಯದ ಜನತೆ ಅಲ್ಲ, ಇಡೀ ದೇಶದ ಜನತೆ 136 ಯೋಜನೆಗಳು ಕೂಡ ಒಂದು ಕೂಡ ತಪ್ಪಿಲ್ಲ, ಎಲ್ಲವನ್ನು ಕೊಟ್ಟಿದ್ದಾರೆ. ಈ ಸಾರಿ ಗೆದ್ದಂಥ ಸಂದರ್ಭದಲ್ಲೂ ಕೂಡ ಏನು ಅವರು 19ರಲ್ಲಿ ಅವರು ಗೆದ್ದು ಆಯ್ಕೆ ಆದ್ಮೇಲೆ 23ರಲ್ಲಿ ಗೆದ್ದು ಆಯ್ಕೆ ಆದಂಥ ನಂತರದಲ್ಲಿ ಅವರ ಯೋಜನೆಗಳು ಏನು ಈ ಜನಕ್ಕೆ ತಲುಪಬೇಕಾಗಿತ್ತು, 5 ಯೋಜನೆಗಳು ಕೂಡ ಇವತ್ತು ಫಲಕಾರಿಯಾಗಿರ್ತಕ್ಕಂಥದ್ದು ಮತ್ತು ಶೋಷಿತ ಸಮಾಜಕ್ಕೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು ಈ ರಾಜ್ಯದ 80% ಇರ್ತಕ್ಕಂಥ SC, ST, OBC ಅಲ್ಪಸಂಖ್ಯಾತರಿಗೆ ಒಂದು ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು, ಒಂದು ಸಂವಿಧಾನಬದ್ಧವಾದಂಥ ಆಡಳಿತ ಏನಾದ್ರು ಕೂಡ ಸಿಕ್ಕಿದೆ ಅಂದರು ಅದು ಸಿದ್ದರಾಮಯ್ಯನಿಂದ ಸಿಕ್ಕಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಇದು ಮಾಡ್ತಾ ಇದೀವಿ. ಅವ್ರನ್ನ ಯಾವುದೇ ತರದ ಆರೋಪಗಳು ಮಾಡಿ ಈ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಬೇಕು ಅಂತಕ್ಕಂಥ ಭ್ರಮಾಲೋಕದಲ್ಲಿ ಇದರಲ್ಲ JDS ಮತ್ತು BJP ಯಾವುದೇ ಕಾರಣಕ್ಕೂ ಕೂಡ ಅದು ಸಕ್ಸಸ್ ಆಗೋದಿಲ್ಲ. ಅವರ ಮೆರವಣಿಗೆ ನಾನು ನೋಡ್ಕೊಂಡೇ ಬರ್ತಾ ಇದ್ದೀನಿ. ಅವರು ಮೋಜು ಮಸ್ತಿ ಮಾಡ್ಕೊಂಡು ದೊಡ್ಡ ದೊಡ್ಡ ಐಷಾರಾಮಿ ಹೋಟ್ಲ ಜೀವನ ಕೂತಿ ನಿಂತು ಬರೀ ಬಸ್ಸಲ್ಲಿ ಬರ್ತಾ ಇದ್ದಾರೆ ಹೊರತು ನಿಜವಾದ ಪಾದಯಾತ್ರೆ ಅಲ್ಲ. ಏನು ಸಿದ್ದರಾಮಯ್ಯನವರು ಬೆಂಗಳೂರಿನಿಂದ ಬಳ್ಳಾರಿ ತನಕ ಹೋದ್ರಲ್ಲ ಪಾದಯಾತ್ರೆ, ಅದು ನಿಜವಾದ ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ ಅದು ಪಾದಯಾತ್ರೆ. ಇದು ಐಷಾರಾಮಿ ಪಾದಯಾತ್ರೆ. ಒಬ್ಬ ಮನುಷ್ಯನನ್ನ ಯಾವುದೇ ತಪ್ಪಿಲ್ಲದೆ ಇದ್ರೂ ಕೂಡ ಒಂದು ಸಣ್ಣ ತಪ್ಪನ್ನ ಹುಡುಕಿ ಆರೋಪದಲ್ಲಿ ಸಿಗಿಸ್ಬೇಕು, ಅವರ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಬೇಕು ಅಂತಕ್ಕಂಥ ಒಂದು ಭ್ರಮಾನಿರಸರಾಗಿದ್ದಾರೆ. ಅದು ಸಾಧ್ಯವಿಲ್ಲ. ನಾವೆಲ್ಲರೂ ಕೂಡ ಬಹುಸಂಖ್ಯಾತರು ಅವ್ರ ಪರವಾಗಿ ನಿಂತಿದ್ದೀವಿ. ನಾಳೆ ನಡೀತಕ್ಕಂಥ ಜನಾಂದೋಲನ ಕಾರ್ಯಕ್ರಮಕ್ಕೆ ಅಶೋಕ್ಪುರಂನಿಂದ ನೂರಾರು ಸಂಖ್ಯೆಯಲ್ಲಿ ಅವರಿಗೆ ಬೆಂಬಲವನ್ನು ಕೊಡಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಮಾಡಿರ್ತಕ್ಕಂಥದ್ದು.
ಎಫೆಕ್ಟ್ ಆಗುತ್ತಾ ಸರ್ ಈ ಸಮಾವೇಶಕ್ಕೆ ನಿಮ್ಮ ಅಶೋಕಪುರಂ ಅವ್ರಿಗೆ ಎಫೆಕ್ಟ್ ಆಗುತ್ತಾ ಅಂತ?
ಖಂಡಿತವಾಗ್ಲೂ ಕೂಡ ಅಂದಿನಿಂದ ಇಂದಿನ ತನಕ ನಿಂತಿರು. ಏನು 4 ಬಾರಿ ಕಾಂಗ್ರೆಸ್ ಬಂದು ಸಿದ್ದರಾಮಯ್ಯನವರು ಗೆಲ್ಲಬೇಕಾದ್ರೆ ನಮ್ಮೆಲ್ಲರ ಶೋಷಿತ ಸಮಾಜದ ದಲಿತರ ಅಲ್ಪಸಂಖ್ಯಾತರ ಬೆಂಬಲ ಇದೆಯಲ್ಲ, ನಿರಂತರವಾಗಿದೆ. ನಾವು ನೋಡಿದೀವಲ್ಲ, ಅವರೊಂದು ಸಿದ್ದರಾಮಯ್ಯನ ಉತ್ಸವ ಅಂತ ಮಾಡಿದಂಥ ಸಂದರ್ಭದಲ್ಲಿ 12 ಲಕ್ಷಕ್ಕಿಂತನೂ ಕೂಡ ಅಧಿಕವಾಗಿರಂಥ ಜನ ನಾವು ನೋಡಿದ್ದೀವಿ ನಾವು ಕಣ್ಣಾರ ಅಂತ ನಂತರ ಇದರಲ್ಲಿ. ನಾಳೆನೂ ಕೂಡ ನಾವೇನು 2 ಲಕ್ಷ ಟಾರ್ಗೆಟ್ ಇಟ್ಟಿವಿ, ಅದನ್ನ ಮೀರಿ ಅದು ಜನಾಂದೋಲನ ಕಾರ್ಯಕ್ರಮ ಆಗುತ್ತೆ. ಸಿದ್ದರಾಮಯ್ಯನವ್ರಿಗೆ ಯಶಸ್ಸಾಗ್ತದೆ, ಅವ್ರಿಗೆ ಸೋಲು ಅಂತಕ್ಕಂಥದ್ದು ಕಡಿಮೆ ಅಂತಕ್ಕಂಥ ನಮ್ಗೆ ಗೊತ್ತಿದೆ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.